ವೀಕ್ಷಕರಿಗೆಲ್ಲ ನಮಸ್ಕಾರ, welcome to my YouTube channel. Zee ಕನ್ನಡದಲ್ಲಿ ಪ್ರಸಾರ ಆಗ್ತಿರುವಂತಹ ಕರ್ಣ ಧಾರಾವಾಹಿಯಲ್ಲಿ ನಾಯಕಿ ನಟಿಯಾಗಿ ಕಾಣಿಸ್ಕೊಳ್ತಿರುವಂತಹ ನಮ್ರತಾ ಗೌಡ ಬಗ್ಗೆ ನಿಮಗೆಲ್ಲ ಗೊತ್ತೇ ಇದೆ. ಇನ್ನು ಕರ್ಣ ಧಾರಾವಾಹಿಯಲ್ಲಿ ಬಂದ ಹೊಸ ಟ್ವಿಸ್ಟ್ನಿಂದಾಗಿ ನಿತ್ಯ ಪಾತ್ರಧಾರಿ ನಮ್ರತಾ ಗೌಡ ಮತ್ತು ಅವರ ತಾಯಿಗೆ ವೈಯಕ್ತಿಕವಾಗಿ ಅವ್ಯಾಚ ಶಬ್ದಗಳಿಂದ ನಿಂದಿಸ್ತಿರುವಂತಹ ಕೀಳು ಮಟ್ಟಕ್ಕೆ ಇಳಿದಿದ್ದಾರೆ ಕೆಲವರು. ಅಂತಹ ಕೆಲವರನ್ನ ಸ್ವತಃ ನಮ್ರತಾ ಗೌಡ ಎಕ್ಸ್ಪೋಸ್ ಮಾಡಿದ್ದಾರೆ. ಬಿಗ್ ಬಾಸ್ ಕನ್ನಡ ಸೀಸನ್ 10ರ ಸ್ಪರ್ಧಿಯಾಗಿದ್ದಂತಹ ನಮ್ರತಾ ಗೌಡ ಅವರು ಕೊಂಚ ಬ್ರೇಕ್ ಪಡೆದಿದ್ರು. ಜಾಹೀರಾತುಗಳಲ್ಲೂ ಕೂಡ ಕಾಣಿಸಿಕೊಂಡಿದ್ದು ಬಿಟ್ಟರೆ ಬೇರೆ ಪ್ರಾಜೆಕ್ಟ್ಗಳಲ್ಲಿ ಗ್ರೀನ್ ಸಿಗ್ನಲ್ ಕೂಡ ಕೊಟ್ಟಿರಲಿಲ್ಲ. ಸ್ವಲ್ಪ ಗ್ಯಾಪ್ನ ಬಳಿಕ ನಮ್ರತಾ ಗೌಡ ಕರ್ಣ ಸೀರಿಯಲ್ನಲ್ಲಿ ಒಪ್ಪಿಕೊಂಡಿದ್ರು. ಭವ್ಯಗೌಡ ಅಕ್ಕನ ಪಾತ್ರದಲ್ಲಿ ನಟಿಸಲು ಸಮ್ಮತಿ ನೀಡಿದರು. ಕರ್ಣ ಧಾರಾವಾಹಿಯ ಆರಂಭದಲ್ಲಿ ಎಲ್ಲವೂ ಸರಿ ಇತ್ತು. ಆದರೆ ಇದೀಗ ಕರ್ಣ ಧಾರಾವಾಹಿಯ ಕತೆಗೆ ಬಹುದೊಡ್ಡ ತಿರುವು ಸಿಗ್ತಾ ಇದೆ. ಆ ಟ್ವಿಸ್ಟ್ನಿಂದಾಗಿ ನಮ್ರತಾ ಗೌಡಗೆ ಸೋಷಿಯಲ್ ಮೀಡಿಯಾದಲ್ಲಿ ವೈಯಕ್ತಿಕವಾಗಿ ನಿಂದಿಸುವವರ ಸಂಖ್ಯೆ ಜಾಸ್ತಿ ಆಗಿದೆ. ಇನ್ನು ಕರ್ಣ ಧಾರಾವಾಹಿಯಲ್ಲಿ ಟ್ವಿಸ್ಟ್ ಏನಪ್ಪ ಅಂತ ಕೇಳೋದಾದರೆ ನಿತ್ಯಾಗೆ ತಾಳಿ ಕಟ್ಟಿದ ಕರ್ಣ ಅಂತಾನೆ ಹೇಳ್ಬೋದು. ಕರ್ಣ ಧಾರಾವಾಹಿಯಲ್ಲಿ ಡಾಕ್ಟರ್ ಕರ್ಣ ಹಾಗೂ ನಿಧಿ ಪರಸ್ಪರ ಪ್ರೀತಿಸ್ತಾ ಇರ್ತಾರೆ. ಇಬ್ಬರು ಮದುವೆ ಆಗ್ತಾರೆ ಅಂತಲೇ ಭಾವಿಸಲಾಗ್ತಿತ್ತು. ಆದರೆ ಕೊನೆಯ ಕ್ಷಣದ ರೋಚಕ ಟ್ವಿಸ್ಟ್ನಿಂದಾಗಿ ನಿಧಿ ಬದಲು ಈಕೆಯ ಅಕ್ಕ ನಿತ್ಯಾಗೆ ಕರ್ಣ ತಾಳಿ ಕಟ್ಟಿದ್ದಾನೆ. ಕರ್ಣ ಧಾರಾವಾಹಿಯ ಸ್ಟೋರಿ ಲೈನ್ನಲ್ಲಿರುವಂಥ ಈ ಟ್ವಿಸ್ಟ್ ಬಹುತೇಕರಿಗೆ ಇಷ್ಟವಾಗಿಲ್ಲ. ಹೀಗಾಗಿ ಸೋಷಿಯಲ್ ಮೀಡಿಯಾದಲ್ಲಿ ನಮ್ರತಾ ಗೌಡ ಬಗ್ಗೆ ಹಲವಾರು ಅಸಭ್ಯವಾಗಿ ಕಮೆಂಟ್ಸ್ ಹಾಕ್ತಾ ಇದ್ದಾರೆ. ಅವ್ಯಾಚ ಶಬ್ದಗಳಿಂದನೂ ಕೂಡ ನಿಂದಿಸ್ತಾ ಇದ್ದಾರೆ. ಸುಮಾರು 23 ವರ್ಷಗಳ ಸುದೀರ್ಘ ನಟನೆಯ ಅನುಭವದಲ್ಲಿ ಸಾಕಷ್ಟು ವಿಭಿನ್ನ ಪಾತ್ರಗಳು ಕೊಂಚ ಬ್ರೇಕ್ನ ನಂತರ ಕೇಳಿದ ಪಾತ್ರವೇ ನಿತ್ಯ. ಕತೆ ಮತ್ತು ಪಾತ್ರದ ಆಳ ಕೇಳಿದಾಗ ನನಗೆ ತುಂಬ ಹಿಡಿಸಿದವಳು, ಬಲಿಷ್ಠಳು, ಸ್ವತಂತ್ರಳು, ಸದಾ ತನಗಿಂತ ಇತರರ ಅಗತ್ಯವನ್ನು ಮೊದಲು ಯೋಚಿಸುವಳು. ಇಷ್ಟೆಲ್ಲ ಲೇಯರ್ಗಳನ್ನು ಒಳಗೊಂಡಿರುವ ಪಾತ್ರವನ್ನು ಬೇಡ ಎನ್ನುವ ಮನಸ್ಸಾಗಲಿಲ್ಲ. ಇತ್ತೀಚೆಗೆ ಪ್ರೋಮೋ ಕಂಡು ನಿತ್ಯಾಳ ಮೇಲೆ ನೀವು ತೋರಿಸ್ತಿರುವ ದ್ವೇಷ ಕಂಡು ಬೇಸರ ಉಂಟಾಯಿತು. ಆದರೂ ಪರವಾಗಿಲ್ಲ, ನಿತ್ಯ ನಾನು ಪೋಷಿಸಿದ ಪಾತ್ರವಾಗಿತ್ತು, ತುಂಬ ಪ್ರೀತಿಯಿಂದ ಒಪ್ಪಿದ ಪಾತ್ರ. ಅವಳೊಂದಿಗೆ ನಾನಿದ್ದೇನೆ, ಅವಳನ್ನು ನನ್ನನ್ನು ಪ್ರೀತಿಸುವ ಅಭಿಮಾನಿಗಳು ಸದಾ ನಮ್ಮೊಂದಿಗೆ ಇರುವರು ಎಂದು ಭಾವಿಸುವೆ ಎಂದು ಮೊನ್ನೆ ಮೊನ್ನೆಯಷ್ಟೇ ಸೋಷಿಯಲ್ ಮೀಡಿಯಾದಲ್ಲಿ ನಮ್ರತಾ ಗೌಡ ಅವರು ಬರೆದುಕೊಂಡಿದ್ದರು. ಇನ್ನು ಕರ್ಣ ಸೀರಿಯಲ್ನ ಸೀರಿಯಲ್ ಆಗಿ ನೋಡದೆ ಧಾರಾವಾಹಿಯ ಕಥೆಯನ್ನು ಮನರಂಜನೆಯಾಗಿ ಮಾತ್ರ ಸ್ವೀಕರಿಸದೆ ಕೆಲವರು ನಿತ್ಯ ಪಾತ್ರಧಾರಿ ನಮ್ರತಾ ಗೌಡ ಅವರನ್ನೇ ವೈಯಕ್ತಿಕವಾಗಿ ತೇಜೋವಧೆ ಮಾಡ್ತಾ ಇದ್ದಾರೆ. ನಮ್ರತಾ ಗೌಡ ಬಗ್ಗೆ ಹಾಗೂ ತಾಯಿಯ ಬಗ್ಗೆ ಕೆಟ್ಟದಾಗಿ ಕೊಳಕಾಗಿ ಕಮೆಂಟ್ಸ್ ಹಾಕ್ತಾ ಇದ್ದಾರೆ. ತಮ್ಮ ಬಗ್ಗೆ ಹಾಗೂ ತಾಯಿ ಬಗ್ಗೆ ಬಂದ ಅಶ್ಲೀಲ ಕಮೆಂಟ್ಸ್ ಕಂಡು ನಮ್ರತಾ ಗೌಡ ಸಿಡಿಮಿಡಿಗೊಂಡಿದ್ದಾರೆ. ಪರಿಣಾಮ ಎಲ್ಲೇ ಮೀರಿ ಅಸಭ್ಯವಾಗಿ ಕಮೆಂಟ್ಸ್ ಹಾಕಿದವರ ಸ್ಕ್ರೀನ್ಶಾಟ್ಗಳನ್ನು ತೆಗೆದು ನಮ್ರತಾ ಗೌಡ ಜಗ್ಗಜಾಹೀರು ಮಾಡಿದ್ದಾರೆ. ಅದರಲ್ಲೂ ಪುನೀತ್ ರಾಜ್ಕುಮಾರ್ ಹೆಸರಿಟ್ಟುಕೊಂಡು ಕೀಳುಮಟ್ಟದ ಕಮೆಂಟ್ಸ್ ಮಾಡುತ್ತಿರುವವರ ಮುಖವಾಡ ಕಳಚಿದ್ದಾರೆ. ಹೌದು, ಅಶ್ಲೀಲವಾಗಿ ಕಮೆಂಟ್ ಮಾಡಿದವರ ಕೆಲ ಸ್ಕ್ರೀನ್ಶಾಟ್ಗಳನ್ನ ಶೇರ್ ಮಾಡಿದ ಬಳಿಕ ಇನ್ನೂ ಹೆಚ್ಚು ಜನರನ್ನ ಎಕ್ಸ್ಪೋಸ್ ಮಾಡಲಿದ್ದೇನೆ. ಧಾರಾವಾಹಿಯ ಕತೆ ಇಷ್ಟವಾಗಿಲ್ಲ ಎಂದ ಮಾತ್ರಕ್ಕೆ ಒಬ್ಬರ ತೇಜೋವಧೆ ಮಾಡುವುದು, ಅವರ ತಾಯಿಯ ಬಗ್ಗೆ ಕೆಟ್ಟದಾಗಿ ಮಾತನಾಡುವುದು ಖಂಡಿತ ಸರಿಯಿಲ್ಲ. ಅಂಥವರಿಗೆ ನಾಚಿಕೆ ಆಗಬೇಕು ಅಂತ ನಮ್ರತಾ ಗೌಡ ಸೋಷಿಯಲ್ ಮೀಡಿಯಾದಲ್ಲಿ ಬರೆದುಕೊಂಡಿದ್ದಾರೆ. ಇನ್ನು ಈ ವಿಡಿಯೋ ನಿಮ್ಗೆ ಇಷ್ಟವಾಯಿತು ಅಂದರೆ ವಿಡಿಯೋಗೆ ಲೈಕ್ ಮಾಡಿ. ಕರ್ಣ ಧಾರಾವಾಹಿಯಲ್ಲಿ ನಾಯಕಿ ನಟಿಯಾಗಿ ಕಾಣಿಸ್ಕೊಳ್ತಿರುವಂಥ ನಮ್ರತಾ ಗೌಡ ಅವರ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮೂಲಕ ಕಮೆಂಟ್ ಮಾಡಿ ತಿಳಿಸಿ.